ನಮಸ್ಕಾರ ಮಲಗಿಲ್ಗ್ ಬಿಟ್ರನು ಅಂತ ನೋಡ್ತಾ ಇದೀನಿ ನಾನು ಏಕೆಂದ್ರೆ ಯಾರು ಎದ್ದೋಗ್ಲಿಲ್ಲ ನನ್ನಂತೂ ವಿಪರೀತ ಹೊಗಳ್ಬಿಟ್ಟಿದೀರಿ ಎಲ್ಲರೂ ಏನು ಮಾತಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಏನು ತಪ್ಪು ಮಾತಾಡಿಸ್ಬಾರ್ದಪ್ಪ ಅಂತ ಯಾಕೆಂದ್ರೆ ಏನ್ ಮಾತಾಡಿದ್ರು ತಪ್ಪು ಕಣ್ಣು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಕಡೆಗಳಿಗೆ ಬಹಳ ಸುಲಭವಾದ ಕೆಲಸ ಸೊ ಅದಕ್ಕೆ ಟೈಮು ಎಷ್ಟು ಕೊಡ್ತೀರ ಬುದ್ಧಿ ಅಲ್ಲಾದರೆ ಮೂರು ನಿಮಿಷ ಅಂತಿತ್ತು ಅದಕ್ಕೆ ಸೊ ಈ ಒಂದು ಪವಿತ್ರವಾದಂಥ ಕೃಷ್ಣ ಮಠದ ಈ ಕ್ಷೇತ್ರದಲ್ಲಿ ವೇದಿಕೆ ಇರುವಂಥ ವಿಶ್ವಪ್ರಿಯ ತೀರ್ಥ ಶ್ರೀಗಳ ಪಾದಗಳಿಗೆ ನನ್ನ ಸಾಕ್ಷಾಂಗ ನಮಸ್ಕಾರ ಸಲ್ಲಿಸಿ ಅರವತ್ನಾಲ್ಕನೇ ವರ್ಷದ ಈ ಒಂದು ಐತಿಹಾಸಿಕ ಸಮಾರಂಭಕ್ಕೆ ಒಂದು ಹೊಸ ರೂಪವನ್ನೇ ಕೊಟ್ಟಂಥ ಸುಗುಣೇಂದ್ರ ಶ್ರೀ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಸಿ ಮತ್ತೊಬ್ಬ ಶ್ರೀಗಳಂಥ ಶ್ರೀ ಸುಶೇಂದ್ರ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ನಮ್ಮ ಸಂಸತ್ ಸದಸ್ಯರಂಥ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿಯವರೇ ಸುಜೇಂದ್ರರವರೇ ಯಶ್ಪಾಲ್ ಸುವರ್ಣರವರೇ ಬಲ್ಲಾಳ್ರವರೇ ಅವರೇ ವಿದ್ವಾನ್ ಆಚಾರ್ಯವರೇ ಭಾಳ ಜನ ಎಲ್ಲ ವೇದಿಕೆಯರಿದ್ದಾರೆ ಕೆಳಗಡೆ ಕೂಡ ವಿನಯ್ ಕುಮಾರ್ ಸೊರ್ಕೆ ನಮ್ಮ ಜಯಪ್ರಕಾಶ್ ಹೆಗಡೆ ಸ್ವರೂಪು ರವಿಯವರು ಪ್ರಕಾಶ್ ಅವರು ಇನ್ನು ಭಾಳ ಜನ ನಮ್ಮ ಅಶೋಕ್ ಅವರು ಪದ್ಮರಾಜ್ ಅವರು ಎಲ್ಲ ಕೂಡ ಉದಯ್ ಶೆಟ್ಟಿ ಅವರು ಎಲ್ಲ ಕೂಡ ಇದ್ದಾರೆ ಬಲ್ಲಾಳವರು ಅವರು ಕೂಡ ಇದ್ದಾರೆ ಶ್ರೀಮತಿ ಬಲ್ಲಾಳ್ ಎಲ್ಲ ಕೂಡ ಇದ್ದಾರೆ ಪುರಂದರ ದಾಸರು ಒಂದು ಮಾತು ಹೇಳ್ತಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ವಯ್ಯ ನಾಭನ ಪಾದ ಭಜನೆ ಪರಮಸುಖಯ್ಯ ಅಂತ ನನಗೆ ಶ್ರೀಗಳ ಜತೆಯಲ್ಲಿ ಮಧ್ವಾಚಾರ್ಯ ಸ್ಟ್ಯಾಂಪನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಅವರ ದಿವ್ಯ ಶುಭವಾರ ಶುಭಗಳಿಗೆ ಶುಭ ನಕ್ಷತ್ರದಲ್ಲಿ ಇವತ್ತು ನಾವು ಶ್ರೀಕೃಷ್ಣನ ದಿವ್ಯ ದರ್ಶನವನ್ನು ಮಾಡಿ ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇ ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತ ಭಾವಿಸ್ಕೊಂಡಿದ್ದೇನೆ ಏನು ಮಾತಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಕರೆಸ್ಬಿಟ್ಟಿದ್ದೀರಿ ಬೇರೆ ಹೊಗಳ್ಬಿಟ್ಟಿದ್ದೀರಿ ಧರ್ಮ ಪೂಜೆ ಭಕ್ತಿ ಪ್ರದರ್ಶನಕ್ಕೆ ಇರುವಂಥ ವಸ್ತುಗಳಲ್ಲ ನಮ್ಮ ಆಚಾರ ವಿಚಾರಗಳನ್ನು ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗ್ಬೇಕಾದ್ರು ನಮ್ಮೆಲ್ಲರ ಕರ್ತವ್ಯ ಬಂದ ತಕ್ಷಣ ಒಂದು ಆಶ್ಚರ್ಯ ಆಯಿತು ನನಗೆ ಭಾಳ ಸತಿ ಕೃಷ್ಣನ ಮಠಕ್ಕೆ ಬಂದಿದ್ದೇನೆ ಈ ದಿವ್ಯ ಸಾನ್ನಿಧ್ಯಕ್ಕೆ ಬಂದಿದ್ದೇನೆ ಯಾರು ಒಬ್ಬರು ಎದ್ದೋಗಿದ್ದು ನೋಡಲಿಲ್ಲ ಅದೇನು ಇಷ್ಟು ಶ್ರದ್ಧೆಯಿಂದ ಕೂತಿದ್ದೀರೋ ಅಂತಂದರೆ ಇಲ್ಲಿ ಅಷ್ಟು ಆಕರ್ಷಣೀಯವಾದಂಥ ಕ್ಷೇತ್ರ ಅನ್ನೋದು ಇಲ್ಲಿ ಕಾಣ್ತಾ ಇದೆ ನನಗೆ ಸೊ ಅದಕ್ಕೆ ನಾವು ಕೂಡ ಭಾಳ ದೂರದಿಂದ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ ನೋಡಿದಾಗ ನನಗೆ ಶ್ರೀಗಳು ವಿಶ್ವರೂಪ ದರ್ಶನವನ್ನು ತೋರಿಸಿದ್ರು ಆಗಿ ಮಾಡಿದ್ದೀವಿ ಅಂತ ನನಗೆ ಜೈಲ್ ಮಂತ್ರಿ ಆದಾಗ ಕೂಡ ನಾನು ಕರೆದಿದ್ದರು ಜೈಲ್ ಮಂತ್ರಿ ಇದ್ದಾಗ ನೀವು ಹೇಳಿದ ಮಾತು ನನಗೆ ಇದೆ ನನಗೆ ಆಗ ವಿಶ್ವರೂಪ ದರ್ಶನ ನೋಡಿದಾಗ ನನಗೆ ಐವತ್ತರವತ್ತು ವರ್ಷದ ನನ್ನ ಒಂದು ವಿಚಾರ ಇತ್ತು ಪಿತಾಸಿ ಲೋಕಸ್ಯ ಚರಾಚರಸ್ಯ ತಮಸ ಪೂಜ್ಯ ಗುರು ಗರಿ ತತ್ಸೋ ಹಭ್ಯಧಿಕ ಕೃತ ಲೋಕತ್ರ ಹ ಪ್ರತಿಪ್ರವ ಪ್ರಮಿಃ ಪುರುಷಪುರಾಣ ತಮಸ್ಯ ವಿಶ್ವ ಪರಂ ನಿಧಾನ ವೇದಾಸಿ ವೇದಂ ಚ ಪರಂಚ ನಾಮ ತ್ವಯ ತಂ ವಿಶ್ವಮನಂತ ಗುರುಗಳೇ ತಪ್ಪೇನಾದ್ರು ಹೇಳಿದರೆ ಕ್ಷಮಿಸ್ಬಿಡಬೇಕು ನನ್ನ ಶ್ಲೋಕದಲ್ಲಿ ನನ್ನ ಐವತ್ತೈದು ವರ್ಷದ ಹಿಂದಿನ ನೆನಪಿನ ಕಲಿಕೆಯ ವಿಚಾರದಲ್ಲಿ ಏನಾರ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ತು ಕರೆಕ್ಟಾಗಿದೆಯಾ ಗುರುಗಳೇ ಬಹಳ ಸಂತೋಷ ನಮ್ಮ ಧರ್ಮ ಮನುಷ್ಯನಿಗೆ ಆತ್ಮವಿಶ್ವಾಸ ಹೆಚ್ಚಿಸುವುದು ದಾರಿಗಳು ನಾನು ನೀವು ಈಗ ಇಲ್ಲಿ ಸ್ಟೇಜ್ ಮೇಲೆ ನನಗೆ ಒಂದು ಮೂರ್ನಾಲ್ಕು ಪುಸ್ತಕ ಶ್ರೀಗಳು ಕೊಟ್ಟರು ಆ ಶ್ರೀಗಳ ಪುಸ್ತಕದಲ್ಲಿ ಅವರು ವಿದೇಶದಲ್ಲಿ ಮಾಡಿದಂಥ ಒಂದು ಭಾಷಣ ವಿಶ್ವಸಂಸ್ಥೆಯಲ್ಲಿ ಮಾಡಿದಂಥ ಭಾಷಣದ ಒಂದು ಸಣ್ಣ ಲೈನ್ ತೆಗೆದು ನಾನು ನೋಡಿದೆ ನಾವು ಧರ್ಮಕ್ಕೆ ಅಂಟಿಕೊಂಡಿರಬಾರದು ಬಂಧಿಸಲ್ಪಟ್ಟಬಾರದು ಬದಲಾಗಿ ನಾವು ಬಯಸುವ ಇಚ್ಛಿಸುವ ಧರ್ಮವನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನೋದು ನಮ್ಮ ಶ್ರೀಗಳು ವಿಶ್ವಸಂಸ್ಥೆಯಲ್ಲಿ ಭಾಷಣವನ್ನು ಮಾಡಿದ್ದಾರೆ ನಾನು ಒಪ್ತೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮಾಲವಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಹಲವು ಇವತ್ತು ಅನೇಕ ಹೆಸರುಗಳಲ್ಲಿ ನಾವು ದೇವರನ್ನು ನಾವು ಕಾಣ್ತಾ ಇದ್ದೇವೆ ಇವತ್ತು ದೇವರೊಬ್ಬ ಇವತ್ತು ಒಂದೇ ಅನೇಕ ಹೆಸರುಗಳನ್ನು ನಾವು ದೇವರನ್ನು ವಿವಿಧ ರೀತಿಯಲ್ಲಿ ಶಿವನ್ ಕರೀಬೇಕಾಗಲಿ ಕೃಷ್ಣನ್ ಕರಿಬೇಕಾಗ್ಲಿ ವಿವಿಧ ರೀತಿ ವಿವಿಧ ಹೆಸರಿನಲ್ಲಿ ಕೃಷ್ಣನ್ನು ಕೂಡ ನಾವು ಕರ್ಕೊಂಡು ನಾವು ಬರ್ತಾ ಇದ್ದೇವೆ ಇವತ್ತು ಕೃಷ್ಣ ಇವತ್ತು ನಮ್ಮ ಒಬ್ಬ ಯಾಕೆ ಇಷ್ಟು ನಾವು ಜನ ಕೃಷ್ಣನ ಒಪ್ತಾ ಇದ್ದೇವೆ ಅಂತಂದರೆ ಕೃಷ್ಣ ಒಬ್ಬ ಶಿಕ್ಷಕ ಒಬ್ಬ ಮಾರ್ಗದರ್ಶಕ ಚಿಂತಕ ಜೊತೆಗೆ ರಾಜಕಾರಣಿ ಕೂಡ ಪ್ರೇಮಿ ತತ್ವಜ್ಞಾನಿ ಇದನ್ನು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಪ್ಕೊಂಡು ಅವರ ರಣತಂತ್ರವನ್ನು ಕೂಡ ನಾವು ಗಮನಿಸಿದ್ದೇವೆ ಮನುಷ್ಯನ ಯಶಸ್ಸನ್ನು ಕಾಣಬೇಕಾರೆ ಧರ್ಮರಾಯನ ಧರ್ಮತ್ವ ಇರಬೇಕಂತೆ ದಾನಶೂರಕರ್ಣನ ದಾನತ್ವ ಇರಬೇಕಂತೆ ಅರ್ಜುನನ ಗುರಿ ಭೀಮನ ಬಲ ವಿದುರನ ನೀತಿ ಕೃಷ್ಣನ ತಂತ್ರನೂ ಇರಬೇಕು ಶ್ರೀನಿವಾಸ ಪೂಜಾರಿಗಳೇ ಸಂಗೆ ಯಶಸ್ಸಿನ ಸ್ಟೋರಿಗೆ ಇವೆಲ್ಲ ಬೇಕು ಅರ್ಜುನನ ಗುರಿ ಬೇಕು ಬನ ಬರಬೇಕು ವಿದುರನ ನೀತಿ ಬೇಕು ಕೃಷ್ಣನ ತಂತ್ರ ಬೇಕು ಸೊ ಅದಕ್ಕೆ ಬಂದು ಇಲ್ಲಿ ನಾನು ನಿಮ್ಮೆಲ್ಲರ ಸನ್ನಿಧಿಲಿ ಇವತ್ತು ಈ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಸೊ ಇವತ್ತು ವಿದೇಶದ ವಿಚಾರದಲ್ಲಿ ಶ್ರೀಗಳು ಮಾತಾಡ್ತಾ ಇದ್ದರು ಹೊರಗಡೆ ದೇಶಕ್ಕೆ ಕಳಿಸ್ಬೇಕು ಎಂಚರ ಮುಖಾಂತರ ಮಾಧ್ವಾಚಾರ ಅವರ ಆಚಾರ ವಿಚಾರವನ್ನು ಪ್ರಚಾರ ಮಾಡಬೇಕು ಅನ್ನೋದು ಕೂಡ ನಮ್ಮ ಶ್ರೀಗಳು ಮಾತಾಡ್ತಾ ಇದ್ರು ಆಗ ನನಗೆ ನೆನಪು ಬಂತು ಅಲೆಕ್ಸಾಂಡರ್ ದಿ ಗ್ರೇಟ್ ಭಾರತ ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದನಂತೆ ಭಾರತ ಆಗ ತನ್ನ ಗುರು ಅರಿಸ್ಟೋಟೈಟಲ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾಯಿದ್ದಾನೆ ಹೋಗ್ಬಿದಾಗ ತನ್ನ ಗುರು ಅರಿಸ್ಟೋಟೈಟಲ್ ಕೇಳ್ತಾನಂತೆ ಅವನು ಗುರುಗಳೇ ನಾನು ಭಾರತ ವಶಪಡಿಸ್ಕೊಳಕ್ಕೆ ಇದ್ದೀನಿ ಪ್ರಪಂಚದ ಎರಡನೇ ಮೂರು ಭಾಗನ ನಾನು ಅಲ್ಲೇ ವಶಪಡಿಸ್ಕೊಬಿಟ್ಟಿದ್ದೀನಿ ಅವನಿಗೆ ಭಾಳ ಚಿಕ್ಕ ವಯಸ್ಸು ಮೂವತ್ತೆರಡು ಮೂವತ್ತ್ಮೂರು ಆಗ ಭಾಳ ಚಿಕ್ಕ ವಯಸ್ಸು ನಾನು ಹೋಗ್ತಾ ಇದ್ದೀನಿ ಅಂತ ಅಂದಾಗ ತನ್ನ ಗುರು ಅರಿಸಲ್ ನೀನು ಭಾರತಕ್ಕೆ ಹೋಗ್ತಾ ಇದೆಯಾ ಭಾರತನ ವಶಪಡಿಸ್ಕೊಳಕ್ ಹೋಗ್ತಾ ಇದೆಯಾ ನೀನು ಬರಬೇಕಾದ್ರೆ ಐದು ವಸ್ತುಗಳನ್ನು ನೀನು ಬಾ ಅಂತ ಹೇಳ್ತಾರಂತೆ ಏನು ಗುರುಗಳಾದ ಅದು ಐದು ವಸ್ತು ಒಂದು ರಾಮಾಯಣದ ಗ್ರಂಥ ಒಂದು ಮಹಾಭಾರತ ಭಗವದ್ಗೀತೆಯ ಗ್ರಂಥ ಮೂರನೇದು ಗಂಗಾ ಜಲ ನಾಲ್ಕನೇದು ಒಂದು ಕೃಷ್ಣನ ಕೊರಳು ಐನೇದು ಒಬ್ಬ ತತ್ವಜ್ಞಾನಿ ನಮ್ಮ ಸುಗುಣ ತೀರ್ಥರಂಥ ಒಬ್ಬ ತತ್ವಜ್ಞಾನಿ ಈ ಐದು ಜನ ಕರ್ಕೊಂಡು ಬಂದರೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ನಮ್ಮಲ್ಲಿರಂಥ ವಿದ್ವಾಂಸರು ಮಹಾಶ್ರೀಗಳು ಅನೇಕ ಈ ಇತಿಹಾಸಗೊಳ್ಳಂಥವರು ಎಲ್ಲವನ್ನು ಕೂಡ ಈ ಲೋಕದಲ್ಲಿ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ ನಮ್ಮ ಧರ್ಮದಲ್ಲಿ ಒಂದು ಮಾರ್ಗದರ್ಶನಕ್ಕೆ ತಂದುಕೊಟ್ಟಂಥ ಅನೇಕ ತತ್ವಜ್ಞಾನಿಗಳನ್ನು ಈ ಐದು ವಸ್ತುಗಳನ್ನು ತೆಗೆದುಕೊಂಡು ಬಂದರೆ ನೀನು ಭಾರತವನ್ನೇ ತಂದಂಗೆ ಅಂತ ಹೇಳ್ತೆ ಹಂಗೆ ಇವತ್ತು ನಾವೆಲ್ಲ ಕೂಡ ನಮ್ಮ ಈ ಇತಿಹಾಸ ಪುಟಕ್ಕೆ ನಾವೆಲ್ಲ ಸೇರಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಈ ದೇಶದ ಒಂದು ದೊಡ್ಡ ಶಕ್ತಿ ನಮ್ಮ ಸಂಸ್ಕೃತಿ ಈಗ ಕೊರಳು ನನಗದೇನೋ ಒಂದು ಕೊಟ್ಟು ಕೊಳೋದಿಲ್ಲ ಅದು ಓ ಬೆಣ್ಣೆ ಬೆಣ್ಣೆ ನಾನು ಕೃಷ್ಣನ್ ಕೊರಳೆನಕೊಬಿಟ್ಟು ಈ ಕೊರಳೆ ಲೆಕ್ಕ ಹಾಕೊಳ್ಳಿ ನೀವು ಅದೊಂದು ಸಣ್ಣ ಬಿದಿರು ಬೊಂಬು ಆ ಬೊಂಬು ಗೊತ್ತಿತ್ತ ಅದ್ರಲ್ಲಿ ಅಂತ ನಾದ ಇದೆ ಅಂತ ಅದು ಗೊತ್ತಿರಲಿಲ್ಲ ಆ ಕೃಷ್ಣನ ಕೊರಳಲ್ಲಿ ಅಂತ ದೊಡ್ಡ ನಾದ ಆ ಒಂದು ಬಿದಿರು ಬೊಂಬೆಲಿ ಇರ್ತದೆ ಅಂತಂದರೆ ಇದೇ ಈ ದೇಶದ ಸಂಸ್ಕೃತಿ ನಾವು ಓದಂಥ ಸಂದರ್ಭದಲ್ಲಿ ಕೆಲವರು ಈ ಟಮಟೆ ಇಡ್ತಾರೆ ಈಗ ನಾ ಅಲ್ಲೆಲ್ಲ ಬರಬೇಕಾರೆ ಚಂಡಿ ಹೊಡಿತಾ ಇದ್ದರು ನಮ್ಮ ಯಾವುದೋ ಅಲ್ಲೆಲ್ಲ ಬರ್ಬೇಕಾರೆ ನಿಂತಿದ್ರು ಚಂಡಿ ಆ ಚಂಡಿ ಚರ್ಮ ಕುರಿ ಕಟ್ ಮಾಡ್ತಾರೆ ತಿಂತಾರೆ ಆ ಚರ್ಮದಲ್ಲಿ ಆ ಚಂಡಿದು ಇದನ್ನು ಮಾಡ್ತಾರೆ ಆ ಕುರಿಗೂ ಗೊತ್ತಿಲ್ಲ ಮೇಕೆಗೂ ಗೊತ್ತಿಲ್ಲ ನನ್ನ ಚ ಚಂಡಿ ಇದರಲ್ಲಿ ಇಷ್ಟು ಇಂಥ ಸೌಂಡ್ ಬರ್ತದೆ ಅಂತ ಇದು ಈ ದೇಶದಲ್ಲಿ ಇರೋಂಥ ಒಂದು ದೊಡ್ಡ ವಿಸ್ಮಯ ಇದು ಇದು ಪ್ರಕೃತಿಯ ನಿಯಮ ನಾವು ಯಾರು ಕೂಡ ಇದನ್ನು ನಾವು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಚರ್ಮದಲ್ಲೂ ಆ ಶಬ್ದ ಬರ್ತಾ ಇದೆ ಆ ಕೃಷ್ಣನ ಕೊರಳೆಲ್ಲ ಬಿದಿರಿನಲ್ಲೂ ಕೂಡ ಇಂಥ ಶಬ್ದ ನಾದ ಆ ನಾದನಿಂದ ನಮ್ಮದು ಪರಮ ಒಂದು ಮನಸ್ಸಿಗೆ ಭಾಳ ದೊಡ್ಡ ನೆಮ್ಮದಿ ತರುವಂಥ ಕೆಲಸ ಇವತ್ತು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ ಹಂಗೆ ಇವತ್ತು ನಾವೆಲ್ಲ ಒಬ್ಬ ವ್ಯಕ್ತಿ ನಾವು ಯಶಸ್ಸನ್ನು ಕಾಣಬೇಕಾದ್ರೆ ಇವತ್ತು ಅನೇಕ ವಿಚಾರಗಳನ್ನು ನಾವೆಲ್ಲ ಹಂಚ್ಕೊಂಡು ಇದ್ದೇವೆ ಒಬ್ಬ ವ್ಯಕ್ತಿ ಒಂದು ನಿಷ್ಠೆವಾದಂಥ ಹಂತಕ್ಕೆ ತಲುಪಬೇಕಾದ್ರೆ ಆತ ಪ್ರತಿ ಸಂದರ್ಭದಲ್ಲೂ ಕೂಡ ತಂದೆ ಆದಂಥ ಒಂದು ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರಬೇಕು ಇವತ್ತು ನಾವು ದೇವಸ್ಥಾನಕ್ಕೆ ನಾವು ಬರ್ತೇವೆ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತೇವೆ ನಾನು ಹಿಂದೆ ಎಲ್ಲೋ ಒಂದು ಕಡೆ ಮಾತಾಡ ಅದು ಚರ್ಚೆ ಬಂತು ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವೇನೇ ಪ್ರಯತ್ನ ಕೆಲವು ಸಂದರ್ಭವು ಫೇಲ್ ಆಗ್ಬೋದು ನಾವು ಭಗವಂತನ ಮುಂದೆ ನಾವು ನಿಂತ್ಕೊಂಡು ನಾವು ಪ್ರಾರ್ಥನೆ ಮಾಡಿದಾಗ ನಮಗೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಂಗೆ ಇವತ್ತು ನಾವು ನಮ್ಮಲ್ಲಿ ನಾವೇ ಅನೇಕ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೇವರಲ್ಲಿ ನಮ್ಮ ಕಷ್ಟ ಸುಖಗಳನ್ನು ಕೇಳಿಕೊಂಡು ಇವತ್ತು ನಾವೆಲ್ಲ ಕೂಡ ಯಶಸ್ಸನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೇವೆ ಇವತ್ತು ಹೋರಾಟವನ್ನು ಗೆಲುವಿಗೋಸ್ಕರ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ ಸೋಲನ್ನು ಮರಿಲೇಬೇಕಾಗ್ತದೆ ಮನುಷ್ಯನಿಗೆ ಸೋಲು ಗೆಲುವು ಬದುಕಿನಲ್ಲಿ ಯಾವುದೂ ಕೂಡ ಶಾಶ್ವತ ಇಲ್ಲ ಗೆದ್ದೆ ಗೆದ್ದವರು ಇದ್ದಾರೆ ಸೋತವರು ಸೋತಾರೆ ಕೊನೆಗೆ ಮನುಷ್ಯ ಇರ್ತದೆ ಕೊನೆಗೆ ಎಲ್ಲರೂ ಒಂದು ಕಡೆ ನಿಮ್ಗೊಂದು ಅವಕಾಶ ಇರ್ತದೆ ಡಿ ವಿ ಜಿ ಒಂದು ಕಡೆ ಒಂದು ಮಾತಾಡ್ತಾರೆ ನಾನು ಮಮ್ಮಾಡು ಕೈಗೆ ದೊರಜ ಹುಜ್ಜಗವ ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ ಹೀನ ಮಾವುದು ಮಿಲ್ಲ ಜಗದ ಹುಡುಗಿಗೆ ತಾಣ ಇರುವುದು ನಿಂಕ ಮಂಕುತಿಮ್ಮ ಅಂತ ಅಂದ್ರೆ ಈ ದೇಗುಲ ಜಗತ್ತಿನ ಗುಡಿಯಲ್ಲಿ ಅವನು ಬಡವ ಇರಲಿ ಸಾಹುಕಾರ ಇರಲಿ ಶ್ರೀಮಂತ ಇರಲಿ ಯಾರೇ ಆಗಲಿ ಅವ್ರು ಹೇಳ್ದಂಗೆ ಎರಡು ಕಾಯಿ ಇಟ್ಟೋನು ಒಂದೇ ಬೇರೆ ಕೃಷ್ಣನ ಚಿನ್ನ ಏನು ಕೊಟ್ಟರು ಕೂಡ ಒಂದೇ ಕೊನೆಗೆ ಎಲ್ಲರಿಗೂ ಒಂದು ಈಗ ಇರುವೆ ನಾವು ಮಾತಾಡ್ತೀವಿ ಇರುವೆ ಕೂಡ ಏನಾರು ಒಂದು ಸಾಧನೆ ಮಾಡೋಂತ ಶಕ್ತಿ ಇರ್ತದೆ ಈಗ ಪಿಳ್ಳಾರ್ತಿ ಒಂದು ಕಡೆ ಸಗಣಿ ಇರ್ತದೆ ಒಂದು ಕಡೆ ಹುಲ್ಲಿರ್ತದೆ ಅವೆರಡು ಇಟ್ಟ ತಕ್ಷಣ ಪೀಳಾರ್ತಿ ಹೋಗ್ತದೆ ಹಂಗೆ ಇವತ್ತು ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ನಾವು ಯಾರು ನಾನು ಬಡವ ಶ್ರೀಮಂತ ನೀವು ಕೆಳಗಡೆ ಇದ್ದೀರಿ ನಾನು ಮೇಲ್ಗಡೆ ಕೂತಿದ್ದೀರಿ ಅಂತ ಯಾರಿಗೂ ಭಾವನೆ ಬಿಡ ಎಲ್ಲರೂ ಕೂಡ ಈ ಬ ಪ್ರಪಂಚದಲ್ಲಿ ಜನ್ಮವನ್ನು ತಾಳದ ಮೇಲೆ ಎಲ್ಲರೂ ಕೂಡ ಒಂದಲ್ಲ ಒಂದು ಅವಕಾಶ ಇದ್ದೇ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅದು ನಾವೆಲ್ಲ ಕೂಡ ಕೆಲಸವನ್ನು ನಾವು ಮಾಡೋಣ ಸೊ ಕಾಯವ ಕಾಯುವ ದೈವ ನಮ್ಮಲ್ಲೆಲ್ಲ ಕೂಡ ಈ ಸಂದರ್ಭದಲ್ಲಿ ಕಾಪಾಡ್ತೇನೆ ಪ್ರತಿಕಾರಕ್ಕೆ ಇವತ್ತು ನಾವೆಲ್ಲ ಕೂಡ ನಮ್ಮಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ ಆ ದಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನು ಮಾಡಿಕೊಂಡು ಹೋಗೋಣ ದಾರಿ ಇದ್ದಲ್ಲಿ ನಾವು ನಡೀಲೇಬೇಕಾಗ್ತದೆ ದಾರಿ ಇಲ್ಲದಲ್ಲಿ ನಡೀದೇ ಹೋದರೆ ನಮಗೆ ಸಮಸ್ಯೆ ಆಗ್ತದೆ ದಾರಿಯನ್ನು ನಾವು ಹುಡ್ಕೊಂಡೇ ಹೋಗಬೇಕಾಗ್ತದೆ ಸಮ ನಮ್ಮ ಜೀವನದಲ್ಲಿ ಮತ್ತೆ ಬರದೇ ಇರುವುದು ನಾಲ್ಕು ಅಂಶಗಳು ಒಂದು ಸಮಯ ಒಂದು ಮಾತು ಒಂದು ನಂಬಿಕೆ ಮತ್ತು ಅವಕಾಶ ದೇವರು ವರನೂ ಕೊಡ್ತಾನೆ ಶಾಪನೂ ಕೊಡೋದಿಲ್ಲ ದೇವರು ವರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಆದರೆ ಅವಕಾಶ ಮಾತ್ರ ಕೊಡ್ತಾನೆ ಅವಕಾಶ ಮಾಡಿದಂಥ ಸಂದರ್ಭದಲ್ಲಿ ನಾವು ಯಾವ ದಿಟ್ಟಿನಲ್ಲಿ ನಾವು ಹೋಗ್ತೀವಿ ಅನ್ನೋದು ಭಾಳ ಮುಖ್ಯ ಸೊ ಆ ದೃಷ್ಟಿಯಿಂದ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯ ನನಗೆ ನಂಬಿಕೆ ಕೂಡ ಮುಖ್ಯ ಹಂಗೆ ನಮ್ಮ ನಂಬಿಕೆ ಇವತ್ತು ನಾವೆಲ್ಲ ಇಟ್ಕೊಂಡು ಇವತ್ತು ಶ್ರೀಗಳೆಲ್ಲ ಏನೋರ ಇವತ್ತು ನಾವು ಮಾಧ್ವಾಚಾರ ವಿಚಾರ ನಾವು ಯಾಕೆ ಇಷ್ಟು ಚಿಂತನೆ ಇದ್ದೀವಿ ಅವ್ರ ಹೆಸರಿನಲ್ಲಿ ಯಾಕೆ ಇವತ್ತು ಅಂಚೆ ಚೀಟಿ ಬಂದಿದೆ ಅಂತಂದರೆ ಅವರ ಆದರ್ಶಗಳು ಮಾರ್ಗದರ್ಶನಗಳು ಇವತ್ತು ಒಬ್ಬ ಗುರು ಆ ಗುರುನೇ ಗುರಿಯನ್ನು ನಾವು ಕಾಣ್ಬೋದು ಈಗ ಬಂದ ತಕ್ಷಣ ನಮ್ಮ ಕೈಲಿ ದೀಪವನ್ನು ಹಚ್ಚಿಸೋದು ಜ್ಯೋತಿಯನ್ನು ಬೆಳಗ್ಸೋದು ಅವ್ರು ಮಾತಾಡ್ತಾಯಿದ್ರು ಅವ್ರು ಚರ್ಚೆ ಮಾಡ್ಬೇಕಾರೆ ಬೆಳಗ್ಗೆ ಸೂರ್ಯ ಉಟ್ತಾನೆ ನಾವು ನಮಸ್ಕಾರ ಮಾಡ್ತೀವಿ ಸಾರ್ಯ ಸಾಯಂಕಾಲ ಸೂರ್ಯ ಮುಡ್ ಮುಳುಗ್ತನೇ ಆಗೂ ನಮಸ್ಕಾರ ಮಾಡ್ತೀವಿ ಅಂತ ಹಂಗೆ ಬಂದ ತಕ್ಷಣ ಜ್ಯೋತಿ ಅಳಿಸಿದ್ರು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪ ಸ ದೀಪ ಜ್ಯೋತಿ ಪ್ರಕಾಶತಮ್ ಅಂತೇಳಿ ಭಾಳ ಸಂತೋಷದಿಂದ ಇನ್ನೂ ಜ್ಯೋತಿ ಭಾಳ ಸಂತೋಷದಿಂದ ಇವತ್ತು ಬೆಳೀತಾ ಇದೆ ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗುವುದಿಲ್ಲ ಪ್ರಯತ್ನ ಮಾಡಿ ವಿಫಲ ಆಗ್ಬೋದು ಪ್ರಾರ್ಥನೆ ಮಾಡಿ ವಿಫಲ ಆಗೋದಿಲ್ಲ ಅಂತ ಮತ್ತೆ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು ದೈವ ಧರ್ಮ ಇವತ್ತು ಪರ ನಿಂತು ನಾವೆಲ್ಲ ಕೂಡ ಕಾಯ್ಕೊಡ್ಬೇಕಾದ್ದು ಧರ್ಮ ಇದನ್ನು ಉಳಿಸ್ಕೊಂಡು ಹೋಗಲೇಬೇಕು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸೇರಿದೆ ಇವತ್ತು ಭಗವಂತನ ಕೃಪೆಗೆ ಇವತ್ತು ಕೃಷ್ಣ ಇವತ್ತು ನಮಗೆಲ್ಲರೂ ಕೂಡ ಎಲ್ಲ ವಿವಿಧ ಅವತಾರ ನಾನು ಆಗಲೇ ಹೇಳಿದ್ನಲ್ಲ ಇವತ್ತು ಆತನ ಅವತಾರಗಳನ್ನು ಇವತ್ತು ಚರ್ಚೆ ಮಾಡ್ಕೊಂಡೋದ್ರೆ ಹೋದರೆ ದಿನಗಳು ಗಂಟೆಗಳು ಕೂಡ ಇವತ್ತು ಮಾಡ್ಕೊಂಡು ಹೋಗಬೇಕಾಗಿದೆ ಇವತ್ತು ಕೃಷ್ಣ ದೊಡ್ಡವ್ರಿಗಿರ್ಬೋದು ಚಿಕ್ಕವ್ರಿರ್ಬೋದು ಬಡವನಿಗಿರ್ಬೋದು ಸಾವಿರ ಎಲ್ಲರೂ ಕೂಡ ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡಿಕೊಡುವಂಥ ಒಂದು ಐತಿಹಾಸಿಕ ಇದೇ ನಮ್ಮ ಭಾರತ ಭೂಮಿಯ ದೊಡ್ಡ ಶಕ್ತಿ ಆ ಶಕ್ತಿನ ಈ ಸಂದರ್ಭದಲ್ಲಿ ಉಳಿಸ್ಕೊಂಡು ಹೋಗ್ಬೇಕು ಇವತ್ತು ನಾನು ಉಡುಪಿಗೆ ಬಂದು ಶ್ರೀಗಳ ಅರವತ್ತ್ನಾಲ್ಕನೆಯ ಜನ್ಮದಿನ ಸಂದರ್ಭದಲ್ಲಿ ಇಂಥ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ತಾವೆಲ್ಲ ಸೇರಿ ಅವಕಾಶವನ್ನು ಮಾಡಿಕೊಟ್ಟದಕ್ಕೆ ತಮಗೆಲ್ಲರೂ ಕೂಡ ಒಂದಿಸಿ ಬೇರೆ ಯಾವುದಾದ್ರೂ ಸಂದರ್ಭದಲ್ಲಿ ಬಂದು ಅನೇಕ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ನಮ್ಮ ಕೋಟೆ ಪೂಜಾ ಶ್ರೀನಿವಾಸಾಚಾರ್ಯರು ಅವ್ರು ಹೇಳ್ದಂಗೆ ವಿಭಿನ್ನವಾದಂಥ ವಿಚಾರ ಕೆಲವರು ಬಂಡೆ ವಿಚಾರ ಮಾತಾಡೋದು ಕಲ್ಲು ಬಂಡೆ ಅಂಥೇಳಿ ಹಾಂ ಬಿರುಗಡೆ ಬಂಡೆ ಕಲ್ಲು ಪ್ರಕೃತಿ ಕಡದರೆ ಆಕೃತಿ ಪೂಜಿಸದೆ ಸಂಸ್ಕೃತಿ ಹಂಗೆ ಈ ಬಂಡೆ ಹೆಂಗೆ ಬೇಕಾದ್ರೂ ಉಪಯೋಗಿಸ್ಕೋಬೋದು ಶ್ರೀನಿವಾಸಾಚಾರ್ಯ ಈ ಬಂಡೆನ ತಲ್ಪ ಇದನ್ನು ಮೆಟ್ಲು ಮಾಡ್ಕೋಬೋದು ದಿಂಡು ಮಾಡ್ಕೋಬೋದು ಜಲಿನೂ ಮಾಡ್ಕೋಬೋದು ವಿಗ್ರಹನೂ ಮಾಡ್ಕೋಬೋದು ಹೆಂಗ್ ಬೇಕಾದ್ರೂ ಉಪ್ಯೋಗಿಸ್ಕೊಳಿತ್ತು ಅದೆಲ್ಲ ಸೇರಿ ಇಷ್ಟು ಮಾತ್ರ ಹೇಳಿ ಯಾಕೆಂದರೆ ಹಿಂಗೆ ಜನ ಹೇಳಬಾರ್ದು ಹಿಂಗೆ ಮಾತಾಡಕ್ಕೆ ಹೋದ್ರೆ ಗಂಡು ಕಟ್ಟಲೆ ಮಾತಾಡ್ಬೇಕಾದ್ರೆ ಶ್ರೀಗಳು ಮಾತಾಡಿದ್ಮೇಲೆ ಯಾವತ್ತೂ ಮಾತಾಡಬಾರ್ದು ಆದರೂ ಚಿಂತೆ ಇಲ್ಲ ಕೊನೆಗೆ ನನ್ನ ಕರೆಸಿ ಮಾತಾಡಿದ್ರಿ ಇಂಥ ಒಂದು ಪವಿತ್ರವಾದ ಸಮಾರಕ್ಕೆ ಬಂದು ನಾನು ಪಾಲ್ಗೊಂಡಿದ್ದೀನಲ್ಲ ಇದು ಭಾಳ ಸಂತೋಷ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಈ ಡಿ ಕೆ ಶಿವಕುಮಾರ್ ಮೇಲೆ ಇರಲಿ ಶ್ರೀಗಳು ಭಾಳ ಸಂತೋಷದಿಂದ ನನಗೆ ಆಶೀರ್ವಾದ ಮಾಡಿದ್ದೇನೆ ಮತ್ತೆ ಬಂದು ಅನೇಕ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಈ ಒಂದು ಐತಿಹಾಸಿಕವಾದಂಥ ಈ ಸಭೆಯಲ್ಲಿ ಧರ್ಮದ ಸಭೆಯಲ್ಲಿ ಪಾಲ್ಗೊಂಡಿದ್ದೇನೆ ವಿಶೇಷವಾಗಿ ಇವತ್ತು ಇಡೀ ಜಗತ್ತಿಗೆ ಒಂದು ದೊಡ್ಡ ಸಂದೇಶವನ್ನು ಕಳಿಸುವಂಥ ಕೆಲಸ ಮಾಡಿದ್ದೀರಿ ಪೋಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಅವರು ಕೂಡ ನಾನು ಅಭಿನಂದಿಸ್ತೇನೆ ಪ್ರವಚಕರಿಗೂ ಮಾಡ್ತೇನೆ ಶ್ರೀಗಳಿಗೂ ಮಾಡ್ತೇನೆ ಇಲ್ಲಿ ಸೇರಿದಂಥ ಎಲ್ಲ ರಾಜಕೀಯ ಮತ್ತು ಧಾರ್ಮಿಕವಾದಂತ ಎಲ್ಲ ಮುಖಂಡಗಳಿಗೂ ಮತ್ತೊಮ್ಮೆ ಒಂದಿಸಿ ತಮ್ಮೆಲ್ಲರ ಆಶೀರ್ವಾದ ಕೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಜಾಸ್ತಿ ಹೊತ್ತು ಮಾತಾಡಿ ಕ್ಷಮಿಸ್ಬೇಕು